ಅಂತ ಹಳ್ಳಹಳ್ಳಿಲೂ ಬೈಕ್ಗಳಲ್ಲಿ ತಗೊಂಡೋಗಿ ಕೂಲಿ ಕೆಲಸ ಮಾಡ್ತಾ ಇರೋರಿಗೆ ತಗೊಂಡೋಗಿ ಅಲ್ಲಿ ಮಧ್ಯಾಹ್ನ ಊಟದ ಟೈಮಿಗೆ ಕೊಡ್ತಾರೆ.
ಆಯ್ತು, ಈಗ ನೋಡಿ ಇದೆಲ್ಲ ಬಹಳ ಚರ್ಚೆ ಆಗಿದೆ. ಈಗ
ಎಲ್ಲರೂ ಕೂಡ ನಿರುತ್ಸಾಹರಾಗಿದ್ದಾರೆ.
ಈಗ ಇದು ಮೂರನೇ ಸಲ ಚರ್ಚೆ ಆಗುದು, ಫಸ್ಟ್ ಅಲ್ಲ.
ದಯಮಾಡಿ ನನಗೆ ಅಲ್ಲ
ಮೂವತ್ತು ವರ್ಷಕ್ಕೆ
ನನಗೆ ಕೊಟ್ಟಿದ್ದಾರೆ ಸಚಿವರು ಏನಂತ ಪೆಟ್ಟಿ ಅಂಗಡಿ ಮಾರ್ತಾ ಇದಾರೆ ಅಂತ ಕೇಳಿದ್ರೆ ಹೌದು ಅಂತ ಕೊಟ್ಟಿದ್ದಾರೆ.
ಕಿರಾಣಿ ದುಡ್ಡು ಕಟ್ಬಾರದು, ಅವ್ರ ಇಡೀ ಕುಟುಂಬ ರೋಡಿಗೆ ಬರ್ತಾ ಇದೆ.
ಲಾಸ್ಟ್ ನನಗೆ ಪೆಟ್ಟಿ ಅಂಗಡಿ ಮಾಡ್ತಾ ಇದಾರೆ ಅಂದ್ರೆ ಹೌದು ಅಂತ ಕೊಟ್ಟಿದ್ದಾರೆ.
ಹಳ್ಳಿಗೆ ಹೋದಾಗ ಹೆಣ್ಮಕ್ಳು ಒಂದು ಹತ್ತು ಐದು ನಿಮಿಷ
ಇದೇ ಎಲ್ಲ ಪೆಟ್ಟಿ ಅಂಗಡಿಲೂ ಕೂಡ ಇವತ್ತು ಮಾದಕ ವಸ್ತು ಸಿಗ್ತಾ ಇದೆ ಅಂದ್ರೆ
ಆಯ್ತಪ್ಪ, ಯಾವ್ದೊಬ್ರು ಮಾತಾಡಿ.
ಅಧ್ಯಕ್ಷರೇ, ಹೆಣ್ಮಕ್ಳು ಏನು ಕೆಲಸ ಮಾಡ್ಬೇಡ್ರಿ, ಬರೀ ಶರಿ ಬಂದ್ ಮಾಡಿರ್ತಾರೆ ನಮಗೆ ಹಳ್ಳಿ ಹೋದ್ರ ಏನು
ದಯಮಾಡಿ ಇದನ್ನ ಇದು ಕಡಿವಾಣ ಹಾಕ್ಬೇಕು.
ಓಕೆ,
ಮಾಡ್ಬೇಡ್ರಿ, ಬರೀ ಶರಿ ಬಂದ್ ಮಾಡ್ಸಿರ್ಲತ್ತಾರ. ಸರ, ನಂದು ಒಂದು ಉಪ ಪ್ರಶ್ನೆ ಇದೆ. ಇದು ಪ್ರಶ್ನೆ ನಾವು ಕೇಳಿಲ್ಲ ಅಧ್ಯಕ್ಷರೇ, ಕಾಂಗ್ರೆಸ್ಸಿನ ಹಿರಿಯ ಸದಸ್ಯರೇ ಇದು ಪ್ರಶ್ನೆ
ಆಯ್ತು. ಈಗ ಎಲ್ಲ ಹಿರಿಯ ಸದಸ್ಯರು ಎಲ್ಲ ಹಿರಿಯ ಸದಸ್ಯರಿದ್ದೀರಿ. ಈಗ ನಾನು ಮುಂದಕ್ಕೆ ಮಾತು ಹೇಳ್ತೇನೆ. ಪ್ರಮುಖವಾದ ವಿಚಾರವನ್ನು ಇವತ್ತು ಅವರು ಪ್ರಶ್ನೆ ಮಾಡಿದ್ದಾರೆ, ಮಾನ್ಯ ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ತಾವೆಲ್ಲ ಶಾಸಕರು ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಆಗುವಂತ ಪರಿಸ್ಥಿತಿ ಏನಿದೆ ಅಂತ ತಾವಿತ್ತು ವಿವರಣೆ ಮಾಡ್ತಾ ಇದ್ದೀರಿ. ನಾನು ನಿಮ್ಮ ಹತ್ರ ಕೇಳುದಿಷ್ಟೇ ಮತ್ತು ಹೇಳುದಿಷ್ಟೇ, ಈಗ ನೀವೆಲ್ಲ ಸಮಸ್ಯೆಯನ್ನು ಹೇಳ್ತಾ ಇದ್ದೀರಿ. ಸಮಸ್ಯೆಯನ್ನು ಹೇಳಿದ್ರೆ ಎಲ್ಲರಿಗೂ ವಿಚಾರ ಗೊತ್ತಿದೆ. ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಿಮ್ಮ ಸಲಹೆ ಸೂಚನೆ ಕೊಡಿ, ಅದನ್ನ ಅದನ್ನಾದ್ರೂ ಮಾಡುವ.
ಇದಕ್ಕೊಂದು ಸಮಯ ಫಿಕ್ಸ್ ಮಾಡ್ರಿ ಅಧ್ಯಕ್ಷರೇ.
ಹಾ, ಏನ್ ಮಾಡ್ಬೇಕು ಹೇಳಿ?
ಕೊಡ್ತೀನಿ, ಸಲಹೆ ಸೂಚನೆ ಕೊಡ್ತೀನಿ. ಈ ರಾಜ್ಯದ ಬರ್ನಿಂಗ್ ಇಶ್ಯೂ ಸಭಾಧ್ಯಕ್ಷರೇ, ಇವರು ಚರ್ಚೆ
ಬರ್ನಿಂಗ್ ಅಲ್ಲ ಮಾರ್ರೆ, ಏನ್ ಚರ್ಚೆ ಮಾಡಿ ಏನ್ ಮಾಡ್ತೀರಿ ನೀವು? ನೀವು ಸಲಹೆ ಕೊಟ್ಟು ನಿಮ್ದು ಏನ್ ಮಾಡ್ಬೇಕಂತ ಹೇಳಿ ಚರ್ಚೆ ಅಂತ ಹೆಚ್ಚು ಸಲ ಚರ್ಚೆ ಆಯ್ತು.
ಅಧ್ಯಕ್ಷರೇ, ಸರ್ ಅಧ್ಯಕ್ಷ, ಇದ್ರಲ್ಲಿ ಏನಂತಂದ್ರೆ
What is your suggestion ಹೇಳಿ.
ಎಲ್ಲಾ ಕಿರಾಣಿ ಅಂಗಡಿಗಳಿಗೂ
ಇವರು
ಹಾ, ಆಯ್ತು, ನೋಟ್ ಮಾಡಿ.
ಲೈಸೆನ್ಸ್ ಕೊಟ್ಬಿಡಿ. ಕಿರಾಣಿ ಅಂಗಡಿಗಳಿಗೆ ಬ್ರ್ಯಾಂಡಿ ಮಾಡೋದು ಲೈಸೆನ್ಸ್ ಕೊಟ್ಬಿಡಿ, ಅಧಿಕೃತ ಆಗ್ಲಿ,
ಆಯ್ತು, ನೀವು ನೋಡಿ, ನೀವು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಲಹೆ ಕೊಡಿ, ಸಮಸ್ಯೆಯನ್ನು ಸೃಷ್ಟಿ ಮಾಡ್ಲಿಕ್ಕೆ ಏನು ಸಲಹೆ ಕೊಡ್ಬೇಡಿ.
ಅಧಿಕೃತ ಮಾಡಿ. ಒಂದ್ಸಲ
You be part of the problem, not part of the.
ಇವ್ರ ಇಲಾಖೆಯವರು ಒತ್ತಾಯ ಮಾಡ್ಲತ್ತಾರ ಅಧ್ಯಕ್ಷರೇ, ಹೈಯೆಸ್ಟ್ Sale ಮಾಡ್ಬೇಕಂತ ಪ್ರೆಷರ್ ಮಾಡ್ಲತ್ತಾರ ಅವ್ರ ಮೇಲೆ.
ಏನ್ ಮಾಡ್ಬೇಕು ಹೇಳಿ ನೀವು? ನೀವು ಸಲಹೆ ಕೊಡುದು ಬಿಟ್ಟು. ಹಾ, ಹೇಳಿ ಒಂದು.
ಇಷ್ಟೇ ಅಂತೇಳಿ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ತಾ ಇರೋ ಕಾರಣಕ್ಕೆ ಇದೆಲ್ಲ ಸಮಸ್ಯೆಗಳಾಗ್ತಾ ಇದೆ.
ಆಯ್ತು ಆಯ್ತು ಆಯ್ತು, ಟಾರ್ಗೆಟ್ ಬೇಡ ಅಂತ ಹೇಳುದು ನೀವು.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಓಕೆ,
ಟಾರ್ಗೆಟ್ ಅನ್ನ ಯಾಕೆ ಕೊಡ್ತಾ ಇದೆ? ಒಂದ್ ಕಡೆ ಇನ್ನೊಂದ್ಸರಿ ಚರ್ಚೆ ಆಗಿತ್ತು, ಮದ್ಯಪಾನ ನಿಷೇಧ ಅಂತೇಳಿ ಚರ್ಚೆ ಆಗುತ್ತೆ.
ಆಯ್ತು,
ಟಾರ್ಗೆಟ್ ನೀವು ಕೊಟ್ರೆ ಅಂಗಡಿ ಮಾಲೀಕ ಎಲ್ಲಿಂದ ಇಡ್ತಾನೆ?
ಓಕೆ, ಉತ್ತಮ ಸಲಹೆ.
ಅವನು ತನ್ನ ಸುತ್ತಮುತ್ತ ಇರುವಂತ ಎಲ್ಲ ಗ್ರಾಮಗಳಿಗೆ ಕೊಡ್ಲಿಕ್ಕೆ ಶುರು ಮಾಡಿದಾನೆ.
ಆಯ್ತು, ಗೊತ್ತಾಯ್ತು, ಅರ್ಥ ಆಯ್ತು.
ಹಾಗಾಗಿ ಟಾರ್ಗೆಟ್ ಅನ್ನ ಫಸ್ಟ್ ಕೊಡಿ.
ಮಂತ್ರಿಗಳೇ ಮಂತ್ರಿಗಳೇ ಆಯ್ತು, ಹೇಳಿದ್ರಲ್ಲ ಈಗ ಟಾರ್ಗೆಟ್ ಒಂದು ಸಮಸ್ಯೆ.
ಇವ್ರಿಗೆ ಟಾರ್ಗೆಟ್ ಇಲ್ಲ ಅಂತ ಹೇಳ್ತಾರೆ, ಅಲ್ಲಿ ಅಧಿಕಾರಿಗಳು ಪ್ರತಿದಿನ ಟಾರ್ಗೆಟ್ ಹಾಕ್ತಾ ಇದ್ದಾರೆ.
ನೆಕ್ಸ್ಟ್ ಆಯ್ತು.
ಟಾರ್ಗೆಟ್ ಒಂದೇ ನಿಮಿಷ ಸಭಾಧ್ಯಕ್ಷ,
ಈಗ ಅವ್ರು ಹೇಳ್ತಾರೆ ಟಾರ್ಗೆಟ್ ಕೊಟ್ಟಿದ್ರ ಅಂತ ಹೇಳಿ, ಹಿಂದೆಷ್ಟು ಟಾರ್ಗೆಟ್ ಕೊಡ್ತಾ ಇದ್ರು, ಈಗ ಎಷ್ಟು ಕೊಟ್ಟಿದೆ ಎಲ್ಲ ವಿವರ ರೆಡಿ ಮಾಡಿ ಇಟ್ಕೊಂಡು ಟಾರ್ಗೆಟ್ ಕಡಿಮೆ ಮಾಡಿ.
ಸಭಾಧ್ಯಕ್ಷ, ಸಭಾಧ್ಯಕ್ಷ, ಸಭಾಧ್ಯಕ್ಷ,
ನೆಕ್ಸ್ಟ್ ಒನ್ ಸೆಕೆಂಡ್, ಹೌದಾ? ನೆಕ್ಸ್ಟ್ ಸೌದಿ ಅವ್ರು ಹೇಳಿ ಬೇಗ ಒನ್ ಪಾಯಿಂಟ್ ಸಜೆಸ್ಟ್ ಹೇಳಿ.
ಈಗಾಗಲೇ ಎಲ್ಲ ಸದಸ್ಯರು ಹೇಳಿದ ಪ್ರಕಾರ ಪ್ರತಿ ಹಳ್ಳಿಯೊಳಗ ಪ್ರತಿ ಹಳ್ಳಿಯೊಳಗ ಪ್ರತಿ ಮನಿಯೊಳಗ ಪ್ರತಿ ಈ ಪಾನ್ ಶಾಪ್ನೊಳಗ ಕಿರಾಣಿ ಅಂಗಡಿ ಒಳಗ ಈ ಬಾಟ್ಲಿಗಳ ಸಿಗುವಂತ ವ್ಯವಸ್ಥೆ ಅದ.
ಹಾ, ಅದನ್ನ ಹೇಳಿದ್ರು ಅವರು, ಎಲ್ಲ ಗೊತ್ತಾಯ್ತು. ಈಗ ಏನ್ ಮಾಡ್ಬೇಕು ಬಂದ್ ಮಾಡ್ಲಿಕ್ಕೆ ಈಗ?
ಹಿಂಗಾಗಿ ಹಳ್ಳಿಗಳು ವಾತಾವರಣ ಸಂಪೂರ್ಣ ಹಾಳಾಗ್ಯದ.
ಆಯ್ತು, ಗೊತ್ತಾಯ್ತು.
ಅದನ್ನ ಯಾರು ಯಾರ ಅದನ್ನ ಸೇಲ್ ಮಾಡ್ತಾರ ಅವ್ರಿಗೆಲ್ಲ ಇಲಾಖೆ ಗೊತ್ತದ.
ಏ ಇಬ್ಬರು
ನಿಮ್ಮ ಎಕ್ಸೈಸ್ ಇನ್ಸ್ಪೆಕ್ಟರ್ ಗೊತ್ತದ, ಅವರು ಸಹಿತ ಪ್ರೋತ್ಸಾಹ ಮಾಡ್ತಾರ ಅದಕ್ಕೆ.
ಓಕೆ ಆಯ್ತು
ಆ ಆ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗ್ಬೇಕು. ಅವ್ರ ಏರಿಯಾದೊಳಗೆ ಎಲ್ಲರೇ ನೀವು ಅದನ್ನ ಮಾರಾಟ ಆದ್ರೆ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ರಿ.
ಆಯ್ತು, ಓಕೆ
ಅಂದ್ರೆ ಅದಕ್ಕ
ಸರ್, ಈಗ
ಆಯ್ತು. ಪ್ರಶ್ನೋತ್ತರ
ಸ್ವಲ್ಪ ಬಿಗಿ ಆಗ್ತದ ಆತ ಆಡಳಿತ.
ಸಭಾಧ್ಯಕ್ಷ ಒಂದೇ ನಿಮಿಷ.
ಆಯ್ತು, ಹೇಳಿದ್ರೆ
ಈಗ ಅಧ್ಯಕ್ಷರೇ,
ಅಲ್ಲಿ ಎಲ್ಲಾ ಹೆಣ್ಮಕ್ಳ ಗತಿ ಐತಿ, ಹಾಳಾಗಿ ಹೋಗ್ಯದ ವ್ಯವಸ್ಥೆ ಅಲ್ಲ.
ತಾವು ತಾವು ಹೇಳ್ತೀರಿ. ಈ ವ್ಯವಸ್ಥೆ ಇಲ್ಲಿ ಹಾಳಾಗಿದೆ, ಅಲ್ಲಿ ಮಾತ್ರ ಅಲ್ಲ. ಈಗ ಸುಮ್ಮನೆ ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡ್ಲಿ.
ಈಗ ಮನೆ ಅಧ್ಯಕ್ಷರೇ ಒಂದ್ ನಿಮಿಷ.
ಅಲ್ಲ ಅಲ್ಲ
ಆಯ್ತು, ಇವ್ರು ಆಯ್ತು, ಎಷ್ಟು ಮಾತ ಸಲಹೆ ಕೊಟ್ಟಿದ್ದೀರಲ್ಲ ನೀವೆಲ್ಲಿಗ.
ಇಲಾಖೆ ಅಧಿಕಾರಿಗಳ ಆಕ್ಷನ್ ತಗೊಳಕ್ ಹೇಳ್ರಿ.
ಆಯ್ತು, ಈಗ ಕೂತ್ಕೊಳ್ಳಿ.
ಮನೆ ಅಧ್ಯಕ್ಷರೇ, ಮನೆ ಅಧ್ಯಕ್ಷರೇ ಸುನಿಲ್ ಸುನಿಲ್
ಮಾತಾಡ್ಲಪ್ಪ,
ಮದ್ಯದ ವಿಷಯ ಅಂದ್ರೆ ಹಿಂಗೆ ಆಸಕ್ತಿ ಇರುತ್ತೆ, ನೀವು ಸ್ವಲ್ಪ ಅದಕ್ಕೆ ಅವಕಾಶ ಕೊಡ್ಬೇಕು.
ಒಂದ್ ನಿಮಿಷ.
ಮದ್ಯ ಅಂದ ತಕ್ಷಣ ನೀವೇ ಅಷ್ಟು ಬೇಜಾರ್ ಮಾಡ್ಕೋತೀರಿ? ಸ್ವಲ್ಪ ಆಸಕ್ತಿ ವಿಷಯ ಅದು.
ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡಿ.
ಅಲ್ಲ, ಇದನ್ನ ಈ ಸರ್ಕಾರ
ಅದಕ್ಕೆ ಧ್ಯಾನ ಯಾಕೆ ಮಾತಾಡ್ತಾರೆ ಮಾತಾಡ್ತೀರಿ?
ಸರ್ ಅಧ್ಯಕ್ಷರೇ, ಈಗ ಇಲಾಖೆ, ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗೆ ಗೊತ್ತಿದ್ದೇ ಇದಾಗ್ತದೆ,
ನೀವು ಕೂತ್ಕೊಳ್ಳಿ, ಅವ್ರು ಮಾತಾಡಿ ಟೈಮ್ ಕೊಡ್ತೇನೆ.
ಗೊತ್ತಿದ್ದೇ ಇದಾಗ್ತಾ ಇದೆ.
ಓಕೆ,
ಈ ಎರಡು ಇಲಾಖೆಗಳು ಅವರ ಮಾಮೂಲಿ ಪಡೆದು ಹಳ್ಳಿ ಹಳ್ಳಿಗೆ ಮದ್ಯ ಹಂಚುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ಅದು ಏನ್ ಮಾಡ್ಬೇಕು?
ಒಂದು ನಿಮ್ಗೆ ಹೇಳ್ತೀನಿ, ಬೇರೆ ಕಡೆ ಎಂ ಎಸ್ I L ಶಾಪ್ಗಳು ತೆಗಿಯಕ್ ಬಿಡ್ತಾ ಇಲ್ಲ, ಈ ರೆಗ್ಯುಲರ್ ಬ್ರಾಂಡಿ ಶಾಪ್ನವರು.
ಅಯ್ಯೋ, ಅದು ಪ್ರಶ್ನೋತ್ತರ ಚರ್ಚೆ ಅಲ್ಲ. ನೀವು ಒಂದು ಸಲಹೆ ಕೊಡ್ಲಿಕ್ಕೆ ಕೇಳಿದ್ದೇನೆ, ಏನ್ ಮಾಡ್ಬೇಕು ಹೇಳಿ ಈಗ ಅವರು?
ಅದೇ ಅದೇ ಸಲಹೆ ಕೊಡ್ತೀನಿ. ಇಲ್ಲ ಇಲ್ಲ, ಒಂದ ಒಂದ ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಅಧಿಕೃತವಾಗಿ ಲೈಸೆನ್ಸ್ ಕೊಡಿ, ಎಲ್ಲಾ ಕಡೆ ಮಾರಾಟ ಮಾಡಲಿ, ಸರ್ಕಾರಕ್ಕೆ ಆದಾಯ ಬರ್ತದೆ.
ಆಗ್ಬೇಕು. ಓಕೆ, ಲೈಸೆನ್ಸ್ ಕೊಡ್ಬೇಕು. ಆಯ್ತು, ಜನದ ಸಲಹೆ ಕೊಟ್ಟಿದ್ದಾರೆ, ಸ್ವೀಕರಿಸಿ.
ಚೀಪರ್ ಲಿಕ್ಕರ್ನ ತಗೊಂಡೋಗಿ ಎಸ್ ಸಿ ಎಸ್ ಟಿ ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂಚ್ತಾ ಇದ್ದಾರೆ.
ಆಯ್ತು,
ನನ್ನ ಕ್ಷೇತ್ರದಲ್ಲಿ ಕೇಳಿ ಒಂದ್ ನಿಮಿಷ, ಸರ್ವೆ ಮಾಡಿಸ್ಬೇಕು.
ಅದು ಏನ್ ಏನ್ ಹೇಗೆ ಬಂದ್ ಮಾಡ್ಬೇಕು?
ಮೂವತ್ತೈದು ನಲವತ್ತು ವರ್ಷದ ಒಬ್ಬ ಯುವಕನು ಬದುಕಿಲ್ಲ ಎಸ್ ಸಿ ಎಸ್ ಟಿ ಕಾಲೋನಿನಲ್ಲಿ. ಒಂದು ಮೂವತ್ತೈದು ವರ್ಷದವ್ರು ಎಪ್ಪತ್ತು ವರ್ಷದವ್ರು ಹಂಗಾಗಿದೆ.
ಅದು ಶಾಸನ ಸಮಸ್ಯೆ, ನೀವು ವಿಚಾರ ಹೇಳಿ ಏನ್ ಮಾಡ್ಬೇಕು ಹೇಳಿ.
ಎಲ್ಲ ಸರ್, ಎಲ್ಲ ಕಾಲನಿಗಳಿಗೆ ಎಸ್ ಸಿ ಎಸ್ ಟಿ ಎಲ್ಲ.
ಇದನ್ನು ನಿಲ್ಲಿಸದೆ ಹೋದ್ರೆ ಇದನ್ನು ನಿಲ್ಲಿಸದೆ ಹೋದ್ರೆ ದೊಡ್ಡ ಅನಾಹುತ ಆಗ್ತದೆ.
ಅಧ್ಯಕ್ಷರೇ, ಆಕ್ಷೇಪಣೆ ಮಾಡ್ತೀನಿ. ಹಾಗಾದ್ರೆ ಬರಿ ಎಸ್ಸಿ ಎಸ್ಟಿ ಮಾತ್ರ ಕುಡಿತಾರ, ಯಾರು ಕುಡಿಯಲ್ವಾ?
ಇಲ್ಲ ಚರ್ಚೆ ನೋಡಿ, ಸಮಸ್ಯೆ ಬೇಡ ಈಗ, ಯಾಕೆ ಮಾತಾಡ್ತೀರಿ?
ಹಾಗಾದ್ರೆ ಯಾಕೆ ಅಂತ ಟಾರ್ಗೆಟ್ ಮಾಡ್ತೀರಿ ನೀವು?
ಸಲಹೆ ಕೊಡಿ.
ಯಾಕೆ ಬರಿ ಎಸ್ಸಿ ಎಸ್ಟಿ ಮಾತ್ರ ಕುಡಿತಾರ? ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು? ನೀವು ಯಾರು ಕುಡಿಯಲ್ವಾ?
ಪೊಲೀಸ್ ಮತ್ತು ಅಬಕಾರಿ ಕೈ
ಆಯ್ತು, ಕೂತ್ಕೊಳ್ಳಿ.
ನೀವ್ ಯಾರು ಕುಡಿಯಲ್ವಾ?
ಜೋಡಿಸಿದ್ದಾರೆ, ಇದ್ರಲ್ಲಿ ಆಗ್ತಾ ಇದೆ,
ಒಂದ್ ನಿಮಿಷ ಒಂದ್ ನಿಮಿಷ ಏ ನಾರಾಯಣಸ್ವಾಮಿ ನಾರಾಯಣಸ್ವಾಮಿ ಈಗ
ನೀವ್ ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು? ಯಾಕೆ ಎಸ್ ಸಿ ಹೇಳ್ತೀರಿ ನೀವು? ನೀವು ಕುಡಿಯಲ್ವಾ? ನೀವು ಕುಡಿಯಲ್ವಾ?
ಎಲ್ಲಾ ಕಡೆನೂ ಇದೆ.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಇರಪ್ಪ. ಈಗ ಅರ್ಗಜ್ಞ
ಈಗ ನೀವು ಸುಮ್ ಕೂತೀರಿ. ಕಾಂಗ್ರೆಸ್
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಆಯ್ತು, ಕೂತ್ಕೊಳ್ಳಿ ಅವರೇ. ಸರ್ ಸರಗಾರ್, ನೀವು ಕೂತ್ಕೊಳ್ಳಿ.
ಇದು ಕಾಂಗ್ರೆಸ್ ಶಾಸಕರ ಸಮಸ್ಯೆ ಇಲ್ಲ,
ಸಮಸ್ಯೆ ಈಗ ನೀವು ಫಸ್ಟ್
ಒಂದ್ ನಿಮಿಷ.
ಎಲ್ಲ ಕಡೆ
ಕೂತ್ಕೊಳ್ಳಿ, ಸಮಸ್ಯೆ ಜೋರಾಗ್ತದೆ ಈಗ. ಹೌದು ಮಾರಾರ, ಈಗ ಅಲ್ಲಿ ಅಬಕಾರಿಂದ ಸಮಸ್ಯೆ, ಇಲ್ಲಿ ಯಾರಿಂದ ಸಮಸ್ಯೆ?
ಈಗ ಅಧ್ಯಕ್ಷ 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 ಗವರ್ನರ್ ಅಡ್ರೆಸ್ ಇದೆ.
ನೀವ್ ಹೇಳಿ ಈಗ.
ಅವರು ಬಹಳ ಅವ್ರ ಊರಲ್ಲಿರುವಂತಹ ಕ್ಷೇತ್ರದಲ್ಲಿರುವಂತಹ ವಿಚಾರ ಪ್ರಸ್ತಾವನೆ ಮಾಡಿದ್ದಾರೆ.
ಸಲಹೆ ಸೂಚನೆ ಕೊಡಿ. Okay
Let the governor address ಇವೆಲ್ಲ ಡಿಸ್ಕಸ್ ಮಾಡ್ಲಿ.
ಓಕೆ
ಅರ್ಗ ಜ್ಞಾನಾದ್ರು ಕೂಡ ಹೋಮ್ ಮಿನಿಸ್ಟರ್ ಇದ್ರು, ಅವ್ರ ಕಾಲದಲ್ಲಿ ಇಂಥ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕು ಚೆಲ್ಲಿ. ಆಮೇಲೆ will discuss. ನೀವು ನೀವು ಚರ್ಚೆ ಮಾಡಿ,
ಬಂದು ಕೂತಿದ್ದೆ ಅದಕ್ಕೆ ನೀವಾರು ಸರಿ ಮಾಡಿ ಅಂತ,
Governor address ಗವರ್ನರ್ ಅಡ್ರೆಸ್ ಅಲ್ಲಿ ಮಾತಾಡಿ, ಅದಕ್ಕೆ ಉತ್ತರ ಕೊಡೋಣ.
ತಾವು ಸರಿ ಮಾಡಿ ಅಂತ ಹೇಳಿ.
ಈಗ ಸಚಿವರೇ ಎಲ್ಲ ಸಲಹೆ ಕೊಟ್ಟಿದ್ದಾರೆ. ನಾನ್ ಕೊಂಡು ಹೇಳಿದಿಷ್ಟೇ, ಇದು ಬಹಳ ಗಂಭೀರವಾದ ವಿಚಾರ ಇರ್ಬೋದು.
ಅಧ್ಯಕ್ಷರೇ,
ಸಚಿವರೇ,
ಅರಗ ಜ್ಞಾನೇಂದ್ರ ಅವರು
ಓದಿಲ್ರಿ, ಅದನ್ನೇ ಗಂಭೀರ ವಿಷಯ, ಅದನ್ನೇ.
ಯಾವ್ಯಾವ ಶಾಸಕ ಯಾವ್ಯಾವ ಶಾಸಕರಿದ್ದಾರೆ, ಎಲ್ಲ ಶಾಸಕರಿಂದ ಅವರವರ ಕ್ಷೇತ್ರ ಎಲ್ಲಿ ಎಲ್ಲಿ ನಡೀತದೆ ಅಂತ ಶಾಸಕ ಸದಾನ ಗೊತ್ತಿರ್ತದೆ ಮಾಹಿತಿ ಮುಖಾಂತರ. ಅವರ ಪಟ್ಟಿ ತೆಕ್ಕೊಂಡು ಕನ್ಸರ್ನ್ ನಿಮ್ಮ ಆಫೀಸರ್ಗೆ ಅಲ್ಲಿ ಕೊಟ್ಟು ಅದನ್ನು ನಿಲ್ಲಿಸ್ಲಿಕ್ಕೆ ಇಲ್ಲದೆ ಒಂದು ನಿಲ್ಲಿಸದಿದ್ರೆ ಅವನ ಮೇಲೆ ಕ್ರಮ ತಗೊಳ್ಳಿ. ನೀವು ಯಾರಿದ್ದಾರೆ ಈಗ ಲಿಸ್ಟ್ ಅವರೆಲ್ಲ ಕೊಡ್ಲಿ, ಎಲ್ಲರ ಕೈಯಲ್ಲಿ ಗೊತ್ತಿದೆ ಲಿಸ್ಟ್.
ಅಧ್ಯಕ್ಷರೇ, ತಮ್ಮ ಸಲಹೆ ಪೊಲೀಸರಿಗೆ selection ಮಾಡಕ್ ನಾವು ಲಿಸ್ಟ್ ಕೊಟ್ಟಂಗೆ ಇದನ್ನ.
ಈಗ next U P U P Banakar, U P Banakar ಇಲ್ಲ. ಗುರುರಾಜ್.